ॐ नारसिंहाय विद्महे वज्रनखाय धीमहि तन्नो नृसिंह प्रचोदयात्। श्रीलक्ष्मीनारसिंहाय नमः।
ನಮಸ್ಕಾರ, ಮತ್ತೊಮ್ಮೆ ಸ್ವಾಗತ Surat Naagu Kannada ಯೂಟ್ಯೂಬ್ ಚಾನಲ್ಗೆ. ನೀವು ಕಲೆಕ್ಷನ್ ನೋಡ್ರಿ, ಇವೆಲ್ಲ ಕೂಡ ಫ್ಯಾನ್ಸಿ ಸೀರೆ ಕಲೆಕ್ಷನ್ ತೋರಿಸ್ತಾ ಇದ್ದಾರೆ ನಮ್ಮ ಸುನೀತಾ ದರೂರ್ ಮೇಡಮ್ ಅವರು. ಇವೆಲ್ಲ ಬಂದು ಸೂರತದಲ್ಲಿ ಅತಿ ದೊಡ್ಡ ಫ್ಯಾಕ್ಟ್ರಿ ಆಗಿರುವ ಜಲನ್ ಮೆಗಾಮಾರ್ಟ್ ಕಡೆಯಿಂದ. ಶಾಪ್ ಹೆಸರು ಬಂದು ಜಲನ್ ಮೆಗಾಮಾರ್ಟ್. ಇದು ಸೂರತ್ನಲ್ಲಿ ರಘುಕುಲ್ ಟೆಕ್ಸ್ಟೈಲ್ ಮಾರ್ಕೆಟ್ನಲ್ಲಿ 4th ಫ್ಲೋರ್ದಲ್ಲಿ ಇರುತ್ತೆ. ಬಂದರೆ ವಿಸಿಟ್ ಮಾಡಿ, ಬರೋಕೆ ಆಗೋದಿಲ್ಲ ಮನೆಯಲ್ಲಿ ಕುಂತ್ಕೊಂಡು ಆರ್ಡರ್ ಮಾಡಿ. ನೀವು ಯಾವುದು ಸೆಲೆಕ್ಷನ್ ಮಾಡಿದರೆ ಅದೇ ನಿಮ್ಮನೆಗೆ ಕಳಿಸ್ತಾರೆ. ಇಲ್ಲಿ ಸೀರೆ ಸಿಗುತ್ತೆ, ಕುರ್ತಿ ಸಿಗುತ್ತೆ, ಡ್ರೆಸ್ಸು ಸಿಗುತ್ತೆ, ಮೆನ್ಸ್ ವಿಯರ್ ಸಿಗುತ್ತೆ, ಕಿಡ್ಸ್ ವಿಯರ್ ಸಿಗುತ್ತೆ, ಇನ್ನು ಏನು ಎಲ್ಲ ಬಟ್ಟೆ ವ್ಯಾಪಾರದಲ್ಲಿ ಏನೇನು ಆರ್ಟಿಕಲ್ಸ್ ಪ್ರಾಡಕ್ಟ್ಸ್ ಇರುತ್ತೆ ಅವೆಲ್ಲ ಕೂಡ ಬರುತ್ತೆ. ಈಗ ನೋಡ್ತಾ ಇರುವ ಈ ಫ್ಯಾನ್ಸಿ ಸೀರೆ ಕಲೆಕ್ಷನ್, ರೇಷ್ಮೆ ಸೀರೆ ಅಂತ ಕೂಡ, ಫ್ಯಾನ್ಸಿ ರೇಷ್ಮೆ ಸೀರೆ ಅಂತ ಕೂಡ ಕರಿಬೋದು. ಇವೆಲ್ಲ ಕೂಡ ಬರೀ 200 ರೂಪಾಯಿದಿಂದ ಸ್ಟಾರ್ಟ್ ಆಗುತ್ತೆ. 200 ರೂಪಾಯಿದಿಂದ ಸ್ಟಾರ್ಟ್ ಆಗುತ್ತೆ ಝರಿ ವೀವಿಂಗ್ ಕಲೆಕ್ಷನ್. ಓಕೆ, ಇನ್ನು 200 ರೂಪಾಯಿದಿಂದ 1000 ರೂಪಾಯಿ ಮಧ್ಯದಲ್ಲಿರುವ silk sarees, fancy sarees collection ಈ ವಿಡಿಯೋದಲ್ಲಿ ನೀವು ನೋಡುತ್ತಾ ಇದ್ದೀರಿ. ಇಲ್ಲಿ ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಕೂಡ ಇರುತ್ತೆ. ಒಮ್ಮೆ ವಿಡಿಯೋ ಮೇಲಿರುವ ನಂಬರ್ಗೆ ಹಾಯ್ ಅಂತ ಮೆಸೇಜ್ ಮಾಡಿದರೆ ನಿಮಗೆ ಎಲ್ಲ ಕೂಡ PDF ರೂಪದಲ್ಲಿ ಬರುತ್ತೆ. ಸೀರೆ ಬೇಕಾ, ಕುರ್ತಿ ಬೇಕಾ, ಏನು ಬೇಕಂಬುದು ಅದು ವಾಟ್ಸಪ್ ವಿಡಿಯೋ ಕಾಲ್ದಿಂದ ಕೂಡ ನೀವು ಸೆಲೆಕ್ಷನ್ ಮಾಡ್ಕೋಬೋದು. ಈಗ ಪ್ರೆಸೆಂಟ್ ಈ ವಿಡಿಯೋ ಉದ್ದೇಶ ಏನು ಅಂತಂದರೆ, ಬಟ್ಟೆ ಬಿಸ್ನೆಸ್ ಯಾಕೆ ಮಾಡಬೇಕು ಎಂಬುದು ನಾನು ತಿಳಿಸ್ತೀನಿ. ಬೆಸ್ಟ್ ಬಿಸ್ನೆಸ್ ಯಾವುದು ಸೌತ್ ಇಂಡಿಯಾದಲ್ಲಿ ಅದು ಮತ್ತು ನಮ್ಮ ಕರ್ನಾಟಕದಲ್ಲಿ ಬೆಸ್ಟ್ ಬಿಸ್ನೆಸ್ ಯಾವುದು 2025ದಲ್ಲಿ ಎಂಬ ವಿಷಯ ಹೇಳ್ತೀನಿ. ಅದಕ್ಕೆ ಮೊದಲು ಎಲ್ಲರಿಗೂ ನಮಸ್ಕಾರ ಮತ್ತು ಸ್ವಾಗತ Surat Naagu Kannada ಯೂಟ್ಯೂಬ್ ಚಾನಲ್ಗೆ. ಇದು ಸೀರೆಗಳಿಗೆ ತವರು ಮನೆ ಆಗಿರುವ, ಸೀರೆಗಳಿಗೆ ಮಹಾಸಾಗರವಾಗಿರುವ ಸೂರತ್ ಮಹಾನಗರದ ಪಕ್ಕಾ ಲೋಕಲ್ ಚಾನಲ್. ಓಕೆ, ಈಗ business, best business, first business ಯಾಕೆ ಮಾಡಬೇಕು ಅಂತಂದರೆ, ಈಗ ಮೇನ್ ಸಿಂಪಲಾಗಿ ಒಂದೇ ವಿಷಯ ಹೇಳ್ತೀನಿ, 8 ಗಂಟೆ 10 ಗಂಟೆ ಬೇರೆ ಅವ್ರ ಹತ್ರ ಹೋಗಿ ಕೆಲಸ ಮಾಡೋದಕ್ಕಿಂತ ಆ 8 ಗಂಟೆ 10 ಗಂಟೆ ನಿಮಗೋಸ್ಕರವಾಗಿ ನೀವು ಒಂದು ಬಿಸ್ನೆಸ್ ಮಾಡ್ಕೊಂಡಿದ್ರೆ ಫೈನಾನ್ಷಿಯಲ್ದಲ್ಲಿ ತುಂಬ ಸೆಟಲ್ ಆಗ್ತೀರ. ಊರಲ್ಲಿ ಬಂಧು ಮಿತ್ರರೊಳದಲ್ಲಿ ಒಂದು ಒಳ್ಳೆಯ ಹೆಸರು ಕೂಡ ನಿಮಗೆ ಬರುತ್ತೆ. ಈ ಬಟ್ಟೆ ಬಿಸ್ನೆಸ್ಗೆ ಫುಲ್ ಟೈಮ್ ಮಾಡ್ಬೋದು, ಪಾರ್ಟ್ ಟೈಮ್ ಕೂಡ ಮಾಡ್ಬೋದು. ಬಜಾರ್ದಲ್ಲಿ ಒಂದು ಅಂಗಡಿ ಇಟ್ಕೊಂಡು 24 ಗಂಟೆ ಮಾರ್ಬೋದು, ಮನೆಯಲ್ಲಿ ಕುಂತ್ಕೊಂಡು ಪಾರ್ಟ್ ಟೈಮ್ ಬಿಸ್ನೆಸ್ ಆಗಿ ಮಾಡ್ಬೋದು. ಬೇರೆ ಕಡೆ ಎಲ್ಲಾದರೂ ಪ್ರೈವೇಟ್ ನೌಕರಿ, ಸರ್ಕಾರ ನೌಕರಿ, ಯಾವುದೇ ಒಂದು ನೌಕರಿ ಮಾಡುತ್ತಾ ಕೂಡ 1 ಗಂಟೆ ಇದು ಬಟ್ಟೆ ಬಿಸ್ನೆಸ್ ಮಾಡ್ಬೋದು. ಬಟ್ಟೆ ಬಿಸ್ನೆಸ್ದಲ್ಲಿ ಇನ್ನೊಂದು ವಿಷಯ ಏನು ಅಂತಂದರೆ 100% ಲಾಭ ಖಂಡಿತ ಇರುತ್ತೆ. ಈಗ ಫುಡ್ಡಿನ ಬಿಸ್ನೆಸ್, ಟಿಫಿನ್ ಸೆಕ್ಷನ್ ಬಿಸ್ನೆಸ್ ಮಾಡಿದರೆ 10-12 ಗಂಟೆದಲ್ಲಿ ಮಾಡಿರೋ ಐಟಮ್ ಎಕ್ಸ್ಪೈರ್ ಆಗುತ್ತೆ. ಬಟ್ ಬಟ್ಟೆ ಬಿಸ್ನೆಸ್ದಲ್ಲಿ ಆ ಥರ ಎಕ್ಸ್ಪೈರಿ ಡೇಟ್ ಎಂಬುದು ಇರೋದಿಲ್ಲ. ಎಕ್ಸ್ಪೈರಿ ಡೇಟ್ ಎಂಬುದು ಇರೋದಿಲ್ಲ. ಇನ್ನು ಹೆಣ್ಮಕ್ಳು ಜಾಸ್ತಿ ಇಷ್ಟಪಡೋ ಬಿಸ್ನೆಸ್ ಬಟ್ಟೆ ಬಿಸ್ನೆಸ್. ಪ್ರತಿಯೊಬ್ಬರಿಗೆ ನೀಡ್, ಜರೂರಿ, ಅವಸರ ಇರೋದು ಬಟ್ಟೆ. ಈ ಬಟ್ಟೆ ಬಿಸ್ನೆಸ್ ಒಂದು ಪೊತ್ತು ನಾವು ಕೂಳು ಇಲ್ಲ ಅಂತಂದರೆ ಆಗಲಿ, ಮನೆ ಇಲ್ಲ ಅಂತಂದರೆ ಆಗಲಿ, ನಾವು ಇರ್ತೀವಿ ಆಗಲಿ, ಬಟ್ಟೆ ಕಟ್ಟಲಾರದ ಯಾವ ಮನುಷ್ಯ ಕೂಡ ಇರೋದಿಲ್ಲ. ಮತ್ತು ಇಂತಹ ಇಂಪಾರ್ಟೆಂಟ್ ಬೇರೆ ಬಿಸ್ನೆಸ್ದಿಂದ ಈ ಬಿಸ್ನೆಸ್ನ ಕಂಪೇರ್ ಮಾಡಿದರೆ ತುಂಬ ಒಳ್ಳೆ ಪ್ರಾಫಿಟು ಇರುತ್ತೆ, ಹೆಸರೂ ಬರುತ್ತೆ. ಪಾರ್ಟ್ ಟೈಮ್ ಆಗಿ ಮಾಡ್ಬೋದು, ಫುಲ್ ಟೈಮ್ ಆಗಿ ಮಾಡ್ಬೋದು. ತಗೊಂಡಿರುವ ಮೆಟೀರಿಯಲ್ ನಿಮಗೆ ಯಾವತ್ತೂ ಕೂಡ ಲಾಸ್ ಮಾಡೋದಿಲ್ಲ. ಮತ್ತು ಎಜುಕೇಷನ್ ಕೂಡ ನಿಮಗೆ ಬೇಕಾಗಿಲ್ಲ, ಎಜುಕೇಷನ್ ಕೂಡ ಜಾಸ್ತಿ ಬೇಕಾಗಿಲ್ಲ. ಮನೆಯಲ್ಲಿ ಕುಂತ್ಕೊಂಡು ಬಿಸ್ನೆಸ್ ಮಾಡೋರಿಗೆ ಬೇರೆ ಅಂಗಡಿ ತಗೋಬೇಕು ಎಂಬ ಅವಶ್ಯಕತೆ ಕೂಡ ಇರೋದಿಲ್ಲ. ಲೈಸೆನ್ಸ್ ಕಿರಿಕಿರಿ ಕೂಡ ಜಾಸ್ತಿ ಇರೋದಿಲ್ಲ. ಸೊ ಮತ್ತು ಇಷ್ಟು ಬೆನಿಫಿಟ್ ಇರುವ ಈ ಬಟ್ಟೆ ಬಿಸ್ನೆಸ್ ಎಲ್ಲರೂ ಮಾರ್ಬೋದು, ಎಲ್ಲರೂ ಶುರು ಮಾಡ್ಬೋದು. ವಯೋಪರಿಮಿತಿ ಕೂಡ ಇಲ್ಲ ಇದಕ್ಕೆ. 80 ವರ್ಷ, 100 ವರ್ಷ, 10 ವರ್ಷ ಇಂಥವರೇ ಮಾಡಬೇಕು ಅಂತ. ಇನ್ನು ಹೆಂಗಸರು ಗಂಡಸರು ಜಾತಿ ಭೇದ ಕೂಡ ಈ ಬಟ್ಟೆ ಬಿಸ್ನೆಸ್ಗೆ ಇಲ್ಲ. ಯಾರಾದರೂ ಕೂಡ ಬಟ್ಟೆ ಬಿಸ್ನೆಸ್ ಮಾಡ್ಬೋದು. ಮತ್ತು ಇಷ್ಟು ಒಳ್ಳೆ ಸುವರ್ಣ ಅವಕಾಶ ಇರುವ ಬೆಸ್ಟ್ ಬಿಸ್ನೆಸ್ ಯಾವುದು ಅಂತಂದರೆ ಬಟ್ಟೆ ಬಿಸ್ನೆಸ್. ಸೊ ಮತ್ತು ಆ ಥರ ಬಟ್ಟೆ ಬಿಸ್ನೆಸ್ದಲ್ಲಿ ಇಷ್ಟು ಲಾಭ ಇದೆ, ಇಷ್ಟು ಹೆಸರು ಇದೆ. ಮತ್ತು ಬಟ್ಟೆ ಎಲ್ಲಿಂದ ತಂದುಕೊಂಡಿದ್ರೆ ನಿಮಗೆ ಚೆನ್ನಾಗಿ ಲಾಭ ಇರುತ್ತೆ ಅಂತಂದರೆ ಅದು ಸೂರತ್ದಿಂದ ಮಾತ್ರನೇ ಸಾಧ್ಯವಾಗುತ್ತೆ. ಯಾಕೆ ಅಂದರೆ ಸೂರತದಲ್ಲಿ ಈ ಥರ ದೊಡ್ಡ ದೊಡ್ಡ ಮ್ಯಾನುಫ್ಯಾಕ್ಚರರ್ಸು, ದೊಡ್ಡ ದೊಡ್ಡ ಫ್ಯಾಕ್ಟ್ರಿ ಔಟ್ಲೆಟ್ಸು, ಕಂಪನೀಸು, ಸಿಕ್ಕಾಪಟ್ಟ ಟೆಕ್ಸ್ಟೈಲ್ ಕಂಪನೀಸು, ಸಾವಿರಾರು ಟೆಕ್ಸ್ಟೈಲ್ ಮಾರ್ಕೆಟ್ಸು, ಲಕ್ಷ ಗಟ್ಟಲೆ ಹೋಲ್ಸೇಲ್ ಶಾಪ್ಗಳು ಈ ಸೂರತ್ ಮಹಾನಗರದಲ್ಲಿ ಇರುತ್ತೆ. ಮತ್ತು ಆ ಸೂರತ್ ಮಹಾನಗರದಿಂದ ನೀವು ತರಿಸ್ಕೊಂಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಡಿಸೈನ್ ಸಿಗುತ್ತೆ, ರೀಸನಬಲ್ ರೇಟ್ಗೆ ಸಿಗುತ್ತೆ. ಸೇಲ್ ಮಾರಿದರೆ ಆರಾಮಾಗಿ 100% ನಿಮ್ಮ ಬಂಡವಾಳ ಮೇಲೆ 100% ಲಾಭ ಖಂಡಿತ ಸಿಗುತ್ತೆ. ಅಷ್ಟು ಒಳ್ಳೆ ಬಿಸ್ನೆಸ್ ಬಟ್ಟೆ ಬಿಸ್ನೆಸ್. ಸೊ ಇದುವರೆಗೆ ಎಷ್ಟೋ ಜನ ನಮ್ಮ Surat Naagu Kannada YouTube channel ನೋಡಿ ಬಿಸ್ನೆಸ್ ಶುರು ಮಾಡಿದ್ದಾರೆ. ಇನ್ನು ನೀವು ಮಾಡಬೇಕು ಅಂತಂದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಮತ್ತು ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇರುವ ಕಲೆಕ್ಷನ್ ಹೇಗಿದೆ ಅಂತ ಒಂದು ಕಾಮೆಂಟ್ ಮಾಡಿ. ಇವು ಮಾತ್ರನೇ ಅಲ್ಲ, ಇನ್ನೂ ನಿಮಗೆ ಬಟ್ಟೆ ಬಿಸ್ನೆಸ್ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಕೂಡ ಒಮ್ಮೆ ಒಮ್ಮೆ ಕಾಮೆಂಟ್ ಮಾಡಿ. ಖಂಡಿತ ನಮ್ಮ ಚಾನಲ್ ನಿಮಗೆ, ನಮ್ಮ ಟೀಮ್ ನಿಮಗೆ ರಿಪ್ಲೈ ಮಾಡುತ್ತೆ. ಓಕೆನಾ? ಮತ್ತು ಇದು ಇವತ್ತು ಸೂರತದಲ್ಲಿ ಅತಿ ದೊಡ್ಡ ಮ್ಯಾನುಫ್ಯಾಕ್ಚರರ್ ಆಗಿರುವ ಫ್ಯಾಕ್ಟ್ರಿ ಆಗಿರುವ ಜಲನ್ ಮೆಗಾ ಮಾರ್ಟ್ದಿಂದ ನಾವು ರೇಷ್ಮೆ ಸೀರೆ ನೋಡ್ತಾ ಇದ್ದೀವಿ. ಇವೆಲ್ಲ ಕೂಡ 200 ರೂಪಾಯಿದಿಂದ ಸ್ಟಾರ್ಟ್ ಆಗಿ 1000 ರೂಪಾಯಿ ಮಧ್ಯದಲ್ಲಿ ಕಲೆಕ್ಷನ್ ಇದು. ಪ್ರತಿಯೊಂದು ಸೀರೆಗೆ ರೇಟು ಅಂಬೋದು ಹೇಳಲಿಲ್ಲ. ಯಾಕೆ ಅಂತಂದರೆ ಇಲ್ಲಿದ್ದ ತಗೊಂಡಿದ್ದಿರುವ ನಮ್ಮ ಸಬ್ಸ್ಕ್ರೈಬರ್ಗೆ ಕಿರಿಕಿರಿ ಆಗುತ್ತೆ ರೇಟ್ ಬಗ್ಗೆ, ಅಲ್ಲಿ ಜನ ಅವ್ರಿಗೆ ತೊಂದರೆ ಮಾಡ್ತಾರೆಂಬ ಉದ್ದೇಶದಿಂದ ವಿಡಿಯೋದಲ್ಲಿ ಸೀರೆ ರೇಟು ಹೇಳಲಿಲ್ಲ. ಒಮ್ಮೆ ನೀವು ವಿಡಿಯೋ ಮೇಲಿರುವ ನಂಬರ್ಗೆ ನಾರ್ಮಲ್ ಕಾಲ್ ಮಾಡಿ ಮಾತಾಡ್ಬೋದು ಅಥವಾ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ಬೋದು. ಜಲನ್ ಮೆಗಾಮಾರ್ಟ್ ಭಾರತದ ಅತಿ ದೊಡ್ಡ ಫ್ಯಾಕ್ಟ್ರಿಗಳಲ್ಲಿ ಇದು ಕೂಡ ಒಂದು. ಇಲ್ಲಿ ಕನ್ನಡ ಸ್ಟಾಫ್ ಇರ್ತಾರೆ, ತೆಲುಗು, ತಮಿಳ್, ಮಲಯಾಳಿ, ಹಿಂದಿ, ಇಂಗ್ಲೀಷ್ ಎಲ್ಲ ರೀತಿಯ ಭಾಷಾ ಸ್ಟಾಫ್ ನಿಮಗೆ ಇಲ್ಲಿ ಅವೈಲೇಬಲ್ ಇದ್ದಾರೆ. ಸೊ ಧೈರ್ಯವಾಗಿ ಬಟ್ಟೆ ಬಿಸ್ನೆಸ್ ಶುರು ಮಾಡಿ. ನೀವು ಏನು ನೋಡಿದರೆ ಅದೇ ನಿಮ್ಮ ಮನೆಗೆ ಕಳಿಸ್ತಾರೆ ಜಲನ್ ಮೆಗಾಮಾರ್ಟ್ ಅಂತ ಹೇಳುತ್ತಾ ಮತ್ತೊಂದು ವಿಡಿಯೋದಲ್ಲಿ ಎಲ್ಲರೂ ಮೀಟ್ ಆಗೋವರೆಗೆ ನಿಮ್ಮ ನಾಗರಾಜ ಸೂರತ್ ಮಹಾನಗರದಿಂದ ಎಲ್ಲರಿಗೂ ಧನ್ಯವಾದ.